ಈ ಬಂಡೆ ಜಾರಿ ಸರ್.
ಈ ಥರ ಸೇಮ್ ಅಟ್ಯಾಚ್
ರೋಡ್ ಮಾಡಬೇಕಾದ್ರೆ ತೆಗಿತಾ ಇದ್ರಂತೆ ಸರ್.
ಹ್ಞೂ
ಆವಾಗ ಬಂಡೆ ಜಾರಿ ಇರೋದು
ಎಷ್ಟು ಜನ ಇದ್ರು?
ಎರಡು ಗಾಡಿ ಇದೆ, ಒಬ್ಬನೇ ಡ್ರೈವರ್ ಸರ್. ಒಂದು ನಿಲ್ಸೋದು, ಒಂದು ಜಾಗ ಮಾಡ್ಕೊಡೋದು.
ಹಾಂ
ಆತ ಇದ್ನಂತೆ ಸರ್ ಇವನು. ಸರಿ,
ಹಾಂ
ಮಂಜು ಅಂತೇಳಿ ಲೀಸ್ ಆಗಿದೆ ಈ ಕಡೆಯಿಂದ ರೋಡ್ ಮಾಡ್ತಾ ಇದ್ನು.
ಹಾಂ
ಈ ಇಟಾಚ್ ಒಬ್ಬನೇ ಇದೆ ಡ್ರೈವರು. ಇಟಾಚು ರೋಡ್ ಮಾಡುವಾಗ ರಾತ್ರಿ ಹೆಚ್ಚು ಮಳೆ ಇಲ್ಲಿ ನಮಗೆ. ಆ ಎಳೆವಾಗ ಏನಾಯ್ತು, ಹಿಂಗೆ ಜರ್ಕೊಂಡು ಇಟಾಚಿನ ತೊಳ್ಕೊಂಬಂದ್ಬಿಟ್ಟು.
ಬಟ್ ಇವನು ಅಲ್ಲೇ ಇದ್ನಾ?
ಹಾಂ, ಒಳಗಡೆ
ಎಲ್ಲಿ ಕಾಣಿಸ್ತಲ್ಲ ಈಗ?
ಈಗ ಕಾಣಿಸ್ತಲ್ಲ ಸರ್, ತೆಗಿಬೇಕು.
ಬೇರೆ ಜೆ ಸಿ ಬಿಗಳು ತರಿಸ್ಬೇಕಲ್ಲ ಈಗ.
ಹ್ಞೂ ಸರ್,
ಹಿಟಾಚಿ ಇಲ್ಲ, ತಾವು ಬರಲಿ ಅಂತ ಕಾಯ್ತಾ ಇದೀವಿ ಸರ್.
ಜೆ ಸಿ ಬಿ ಆಗಲ್ಲ ಸರ್, ಜೆ ಸಿ ಬಿ ಆಗಲ್ಲ ಸರ್.
ತಾವು ಬಂದಾದ್ಮೇಲೆ ಹಿಟಾಚಿಯಲ್ಲಿ ಮಾಡಿಸ್ಬೇಕು ಸರ್, ಹುಡುಕಿಸ್ಬೇಕು ಸರ್.
ಬರಲಿ ಅನ್ನೋ ಸುಮ್ಮನೆ.
ಬಹುಶಃ ಅಲ್ಲೇ ಅಲ್ಲೇ ಇರ್ಬೋದು ಸರ್. ಆ ಕಡೆ ಒಂದು ಕಂಪ್ರೆಸರ್ ಮೇಲೆ ಬಿದ್ದಿದೆ
ಸರ್.
ಸರ್.
ಫೋಟೋ ತಗೋ ಸರ್ ನಾನು.
ಎಲ್ಲ ಹೋಗಿ ಈ ಥರ ಹೇಳಿ ನಿಜ ಮಾಡೋದು ನೀವು ಚೆನ್ನಾಗಿರ್ಬೇಕು ಕೃಷ್ಣವಂತೆ ಅಲ್ವಾ? ಏ ವಸಂತ,
Sir, yes sir,
B R ಕಳ್ಸ್ಕೊಳ್ಳಿ ನಾಳೆ ಬೆಳಗ್ಗೆ ಯಾರೋ ಕಳ್ಸ್ಕೊಡ್ತೀನಿ ಹಾಕಿ.
yes sir, yes sir, yes sir.
ಈಗ ನಾವು ಗೊತ್ತಿದ್ರು ನಮ್ಗೆ ಯಾರು ಗೊತ್ತಿಲ್ಲ ಸರ್ ಅಂತಾರೆ, ಎಲ್ಲ ಕೆಲಸ ಮಾಡೋರೆ, ಸಾಕ್ಷಿಗಳು ಬೇಕು ನಮಗೆ.
ಹಾಂ ಸರ್.
ಈಗೆಲ್ಲ ಗೊತ್ತು, ನಾಳೆ ಆಫೀಸರ್ ಬರೋ ಬರೋದ್ರಲ್ಲಿ ನಾವು ಈಗ.